ನಮಸ್ಕಾರ ಗೆಳೆಯರೇ, ಎರಡ್ ಸಾವಿರದ ಇಪ್ಪತ್ತಾರ ರೈಲ್ವೆ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದೀರಾ? ಹಾಗಿದ್ರೆ ಈ ವಿಷಯ ನಿಮ್ಗಾಗೇನೆ. ನೋಡಿ, ನೀವು ಎಷ್ಟೇ ಚೆನ್ನಾಗಿ ಓದಿದ್ರೂ ಒಂದು ಸಣ್ಣ ಡಾಕ್ಯುಮೆಂಟ್ ತಪ್ಪು ನಿಮ್ಮ ಇಡೀ ಪ್ರಯತ್ನವನ್ನೇ ಹಾಳು ಮಾಡ್ಬಿಡ್ಬೋದು. ಹೌದು, ನಾವು ಮಾತಾಡ್ತಾ ಇರೋದು ಜಾತಿ ಪ್ರಮಾಣಪತ್ರ ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ. ಬನ್ನಿ, ರೈಲ್ವೆ ನೇಮಕಾತಿಗೆ ಬೇಕಾದ ಪ್ರತಿಯೊಂದು ನಿಯಮವನ್ನ ಸ್ಪಷ್ಟವಾಗಿ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಇದನ್ನ ಯಾಕಿಷ್ಟು ಗಂಭೀರವಾಗಿ ತಗೋಬೇಕು ಅಂತೀರಾ? ಯಾಕಂದ್ರೆ ಇದೊಂದು ಸಣ್ಣ ತಪ್ಪಲ್ಲ, ಇದು ನಿಮ್ಮ ಕೆರಿಯರ್ಗೆ ಸಂಬಂಧಪಟ್ಟ ವಿಷಯ. ಒಂದು ಸಣ್ಣ ತಪ್ಪು ನಿಮ್ಮನ್ನ ಈ ದೊಡ್ಡ ಸ್ಪರ್ಧೆಯಿಂದ ಪೂರ್ತಿಯಾಗಿ ಹೊರಗಿಡಬಹುದು. ಇದು ಬರೀ ಮಾತಲ್ಲ, ಇದು ನಿಜಕ್ಕೂ ನಡೆದಿದೆ. ಯೋಚನೆ ಮಾಡಿ, ಎಲ್ಲಾ ಹಂತಗಳನ್ನ ಪಾಸ್ ಮಾಡಿ ಕೊನೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ Reject ಆದ್ರೆ ಹೇಗಿರುತ್ತೆ? ಹಾಗಾಗಿ ಪ್ರತಿಯೊಂದು ಪಾಯಿಂಟನ್ನು ತುಂಬಾನೇ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಇಲ್ಲಿರೋ ಅತೀ ಮುಖ್ಯವಾದ ಪಾಯಿಂಟ್ ಅಂದ್ರೆ, ನಿಮ್ಮ ಸರ್ಟಿಫಿಕೇಟ್ನಲ್ಲಿ ಏನಾದರೂ ತಪ್ಪಿದ್ರೆ ನಿಮ್ಮನ್ನ ಅನ್ರಿಸರ್ವ್ಡ್ ಅಂದ್ರೆ you are ಕ್ಯಾಟಗರಿಗೆ ಕನ್ವರ್ಟ್ ಮಾಡಲ್ಲ. ಯಾಕಂದ್ರೆ ನೀವು ರಿಸರ್ವೇಷನ್ ಕೆಳಗೆ ಏಜ್ ರಿಲ್ಯಾಕ್ಸೇಷನ್ ಮತ್ತು ಫೀ ಕನ್ಸೆಷನ್ ಅಂದ್ರೆ ವಯೋಮಿತಿ ಸಡಿಲಿಕೆ ಮತ್ತು ಶುಲ್ಕ ವಿನಾಯಿತಿ ತಗೊಂಡಿರ್ತೀರಿ. ಸೊ ಸರ್ಟಿಫಿಕೇಟ್ ಸರಿಯಿಲ್ಲ ಅಂದ್ರೆ ನಿಮ್ಮ ಅಪ್ಲಿಕೇಶನ್ ನೇರವಾಗಿ Reject ಆಗುತ್ತೆ ಅಷ್ಟೇ. ಹಾಗಾದ್ರೆ ಎಲ್ಲ ರಿಸರ್ವೇಷನ್ ಕ್ಯಾಟಗರಿಯವರು ಪಾಲಿಸಲೇಬೇಕಾದ ಕೆಲವು ಕಾಮನ್ ರೂಲ್ಸ್ ಇವೆ. S C, S T, O B C ಮತ್ತು ಇ ಡಬ್ಲ್ಯೂ ಎಸ್ ಇದು ಎಲ್ರಿಗೂ ಅಪ್ಲೈ ಆಗುತ್ತೆ. ಬನ್ನಿ, ಆ ನಿಯಮಗಳೇನು ಅಂತ ನೋಡೋಣ. ಈಗ ನೋಡಿ, ಇದು ತುಂಬಾನೇ ಇಂಪಾರ್ಟೆಂಟ್. ಬಹುತೇಕ ಜನ ಮಾಡೋ ದೊಡ್ಡ ತಪ್ಪೇ ಇದು. ಇದು ಕೇಂದ್ರ ಸರ್ಕಾರದ ಎಕ್ಸಾಮ್ ಆಗಿರೋದ್ರಿಂದ ನೀವು ಸ್ಟೇಟ್ ಗೌರ್ಮೆಂಟ್ ಫಾರ್ಮ್ಯಾಟ್ ಸರ್ಟಿಫಿಕೇಟ್ ಕೊಟ್ರೆ ಅದು ನಡೆಯೋದಿಲ್ಲ. ಆರ್ ಆರ್ ಬಿ ವೆಬ್ಸೈಟ್ನಲ್ಲಿ ಕೊಟ್ಟಿರುವ ಸೆಂಟ್ರಲ್ ಗೌರ್ಮೆಂಟ್ ಫಾರ್ಮ್ಯಾಟ್ನಲ್ಲೇ ನಿಮ್ಮ ಸರ್ಟಿಫಿಕೇಟ್ ಇರಬೇಕು. ಇದನ್ನ ಮರಿಬೇಡಿ. ಇನ್ನು ಸೈನ್ ಯಾರ್ದಿರ್ಬೇಕು ನೋಡಿ, ತಹಸೀಲ್ದಾರ್, ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಅಂದ್ರೆ ಎಸ್ ಡಿ ಎಂ ಅಥವಾ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂದ್ರೆ ಡಿ ಎಂ, ಈ ದರ್ಜೆಯ ಅಧಿಕಾರಿಗಳ ಸೀಲ್ ಮತ್ತು ಸೈನ್ ಮಾತ್ರ ವ್ಯಾಲಿಡ್ ಆಗುತ್ತೆ. ನಿಮ್ಮೂರಿನ ಸರ್ಪಂಚ್, ಸ್ಕೂಲ್ ಪ್ರಿನ್ಸಿಪಲ್ ಅಥವಾ ಕೌನ್ಸಿಲರ್ ಹತ್ರ ಸೈನ್ ಮಾಡಿಸಿದ್ರೆ ಅದು ಖಂಡಿತ Reject ಆಗುತ್ತೆ. ಇದನ್ನ ದಯವಿಟ್ಟು ನೋಟ್ ಮಾಡ್ಕೊಡಿ. ಸರಿ, ಇಲ್ಲಿಯವರೆಗೆ ಜನರಲ್ ರೂಲ್ಸ್ ನೋಡಿದ್ವಿ. ಈಗ ಸ್ಪೆಸಿಫಿಕ್ ಆಗಿ ಒಬಿಸಿ ಅಂದ್ರೆ ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಇರೋ ತುಂಬಾನೇ ಇಂಪಾರ್ಟೆಂಟ್ ರೂಲ್ಸ್ ಬಗ್ಗೆ ಮಾತಾಡೋಣ. ನಿಮ್ಮ ಒಬಿಸಿ ಸರ್ಟಿಫಿಕೇಟ್ ವ್ಯಾಲಿಡ್ ಆಗಬೇಕು ಅಂದ್ರೆ ಈ ಪಾಯಿಂಟ್ಸ್ ಎಲ್ಲ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಮೊದಲನೇದು, ನಿಮ್ಮ ಜಾತಿ ಸೆಂಟ್ರಲ್ ಗವರ್ಮೆಂಟ್ ಒಬಿಸಿ ಲಿಸ್ಟಲ್ಲಿ ಇರಬೇಕು. ಎರಡನೇದು ಮತ್ತು ಅತಿ ಮುಖ್ಯವಾಗಿ, ನೀವು ನಾನ್ ಕ್ರೀಮಿ ಲೇಯರ್ ಅಂದ್ರೆ ಎನ್ ಸಿ ಎಲ್ ಕ್ಯಾಟಗರಿಗೆ ಬರ್ತೀರಾ ಅಂತ ಅದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿರಬೇಕು. ಜೊತೆಗೆ ಸರ್ಟಿಫಿಕೇಟ್ ಡೇಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಹೌದು, ಕೇವಲ ಒಂದೇ ಒಂದು ವರ್ಷ. ನಿಮ್ಮ ಒಬಿಸಿ ಎನ್ ಸಿ ಎಲ್ ಸರ್ಟಿಫಿಕೇಟ್ನ ವ್ಯಾಲಿಡಿಟಿ ಇರೋದು ಒಂದು ವರ್ಷ ಮಾತ್ರ. ಇದು ತುಂಬಾ ಕ್ರಿಟಿಕಲ್ ಆದ ರೂಲ್.
ಇದನ್ನ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಅಪ್ಲಿಕೇಶನ್ ಹಾಕೋಕೆ ಕೊನೆ ದಿನಾಂಕ ಯಾವ್ದಿರುತ್ತೋ ಆ ದಿನಾಂಕದಿಂದ ಹಿಂದಕ್ಕೆ ಒಂದು ವರ್ಷದ ಒಳಗೆ ನಿಮ್ಮ ಸರ್ಟಿಫಿಕೇಟ್ ಇಶ್ಯೂ ಆಗಿರಬೇಕು. ಅಂದ್ರೆ ಒಂದು ವರ್ಷಕ್ಕಿಂತ ಜಾಸ್ತಿ ಹಳೆಯ ಸರ್ಟಿಫಿಕೇಟ್ ಇದ್ರೆ ಅದು ನಡೆಯಲ್ಲ. ನಿಮ್ಮ ಸರ್ಟಿಫಿಕೇಟ್ ಹಳೆಯದಾಗಿದ್ರೆ ಇವತ್ತೇ ಹೊಸದಕ್ಕೆ ಅಪ್ಲೈ ಮಾಡಿ. ಸರಿ, ಒಬಿಸಿ ಬಗ್ಗೆ ಕ್ಲಿಯರ್ ಆಯ್ತಲ್ವಾ? ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ಎಕನಾಮಿಕ್ಲಿ ವೀಕರ್ ಸೆಕ್ಷನ್ ಅಂದ್ರೆ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗಿರೋ ರೂಲ್ಸ್ ಏನು ಅಂತ ನೋಡೋಣ. ಇಲ್ಲೇ ಒಂದು ದೊಡ್ಡ ವ್ಯತ್ಯಾಸ ಇದೆ, ಗಮನಿಸಿ. ಎಸ್ಸಿ ಎಸ್ಟಿ ಸರ್ಟಿಫಿಕೇಟ್ಗಳಿಗೆ ಸಾಮಾನ್ಯವಾಗಿ ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತೆ, ಅದಕ್ಕೆ ಎಕ್ಸ್ಪೈರಿ ಡೇಟ್ ಇರಲ್ಲ. ಆದ್ರೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್, ಅದು ಕೂಡ ಒಬಿಸಿ ತರಾನೇ, ಕೇವಲ ಒಂದು ವರ್ಷ ಮಾತ್ರ ವ್ಯಾಲಿಡ್ ಇರುತ್ತೆ. ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಪಡಿಬೇಕು ಅಂದ್ರೆ ನೀವು you are ಕ್ಯಾಟಗರಿಗೆ ಸೇರಿರಬೇಕು ಮತ್ತು ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಜೊತೆಗೆ ಇಲ್ಲಿ ಹೇಳಿರೋ ಹಾಗೆ ನಿಗದಿತ ಪ್ರಮಾಣದ ಆಸ್ತಿ ನಿಮ್ಮ ಹೆಸರಲ್ಲಿ ಇರಬಾರ್ದು. ಮತ್ತೆ ನೆನ್ಪಿಡಿ, ಇದರ ವ್ಯಾಲಿಡಿಟಿ ಕೂಡ ಒಂದು ವರ್ಷ ಮಾತ್ರ.
ಇದು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಸಿಗೋ ಒಂದು ಒಳ್ಳೆ ಬೆನಿಫಿಟ್. ಎಕ್ಸಾಮ್ ಸೆಂಟರ್ಗೆ ಹೋಗಿ ಬರೋಕೆ ರೈಲ್ವೆ ಇಲಾಖೆ ಉಚಿತವಾಗಿ ಸೆಕೆಂಡ್ ಕ್ಲಾಸ್ ಪಾಸ್ ಕೊಡುತ್ತೆ. ಆದರೆ ಈ ಪಾಸ್ ಪಡಿಬೇಕು ಅಂದ್ರೆ ನೀವು ಮಾನ್ಯವಾದ ಜಾತಿ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡೋದು ಕಂಪಲ್ಸರಿ.
ಸರಿ, ಆಲ್ಮೋಸ್ಟ್ ಎಲ್ಲ ರೂಲ್ಸ್ ಕವರ್ ಮಾಡಿದ್ವಿ. ಈಗ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ನೀವು ಫಾಲೋ ಮಾಡಬೇಕಾದ ಒಂದು ಸಿಂಪಲ್ ಚೆಕ್ಲಿಸ್ಟ್ ನೋಡೋಣ. ಇದು ಎಲ್ಲವನ್ನೂ ನೆನ್ಪಿಟ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಜಸ್ಟ್ ಈ ನಾಲ್ಕು ಸ್ಟೆಪ್ಸ್ ನೆನ್ಪಿಟ್ಕೊಂಡ್ರೆ ಸಾಕು. ಮೊದಲನೇದು, ಸರಿಯಾದ ಫಾರ್ಮ್ಯಾಟ್ ಡೌನ್ಲೋಡ್ ಮಾಡ್ಕೊಳ್ಳಿ. ಎರಡನೇದು, ನಾನ್ ಕ್ರೀಮಿ ಲೇಯರ್ ತರಹದ ಎಲ್ಲಾ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿ. ಮೂರನೇದು, ಸರಿಯಾದ ಆಫೀಸರ್ ಹತ್ರ ಸೈನ್ ಮಾಡಿಸಿ. ಮತ್ತು ಕೊನೆಯದಾಗಿ ನಾಲ್ಕನೇದು, ಡೇಟ್ ವ್ಯಾಲಿಡಿಟಿ ಒಳಗಿದೆಯಾ ಅಂತ ಖಚಿತಪಡಿಸ್ಕೊಳ್ಳಿ. ಹಾಗಾದ್ರೆ ಈ ಎಲ್ಲ ಮಾಹಿತಿ ಕೇಳಿದ ಮೇಲೆ ಈಗ ನಿಮ್ಮನ್ನ ನೀವೇ ಈ ಪ್ರಶ್ನೆ ಕೇಳ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತಾರರ ರೈಲ್ವೆ ಪರೀಕ್ಷೆಗಳಿಗೆ ನಿಮ್ಮ ಸರ್ಟಿಫಿಕೇಟ್ ಎಲ್ಲ ರೂಲ್ಸ್ ಪ್ರಕಾರ ರೆಡಿ ಇದೆಯಾ? ಇಲ್ಲ ಅಂದ್ರೆ ಸ್ವಲ್ಪನೂ ತಡ ಮಾಡಬೇಡಿ, ಇವತ್ತೇ ಅದನ್ನ ಸರಿಪಡಿಸ್ಕೊಳ್ಳಿ. ಯಾಕಂದ್ರೆ ಸಿದ್ಧತೆ ಅಂದ್ರೆ ಕೇವಲ ಓದುವುದು ಮಾತ್ರ ಅಲ್ಲ, ಸರಿಯಾದ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋದು ಕೂಡ ಹೌದು. ಎಲ್ರಿಗೂ ಆಲ್ the best.